ಅಕ್ಕ ಏನಕ್ಕ ಬೆಳಗಿಂದ ನಾವು ಈಚೆ ಕೂತಿದ್ರು ಹಾಂ ನಮ್ಮನ್ನ ಏನು ತಲೆಗೆ ಹಾಕೊಂತ ಇಲ್ಲ ಇವ್ರು, ಹಿಂಗೆ ಓಡಾಡ್ತಾರೆ ಬಿದ್ರೇರು. ಹ್ಞೂ ಅತ್ತೆ ಅಂತ ಒಂದು ಮರ್ಯಾದೆ ಇಲ್ಲ, ಒಂದು ಭಯ ಇಲ್ಲ ನೋಡಕ್ಕ. ಹ್ಞೂ ಹ್ಞೂ ಏನಂತಾನೆ ಹೇಳ್ತಾ ಇಲ್ಲ ನೋಡು. ಅವ್ರ ಪಾಡು ಅವ್ರು ಓಡಾಡ್ತಾರೆ, ಅಲ್ಲಿ ಹೋಗ್ತಾರೆ ಇಲ್ಲಿ ಬರ್ತಾರೆ, ಅವ್ರನ್ನ ಕರೀತಾರೆ ಇವ್ರು ಕರೀತಾರೆ. ನನ್ನ ಕಂಡ್ರೆ ಭಯನೇ ತಪ್ಪಿಟ್ಟೈತೆ. ನಿನ್ನ ಸೊಸೆ ಅಂತೂ ಇನ್ನೂ ಓವರಾಗಿ ಆಡ್ತಾಳೆ ನಿನ್ನ ಸೊಸೆ. ಹಾಂ, ನನ್ನ ಸೊಸೆನೇ ಮೇಲು ನಿನ್ನ ಸೊಸೆಗೆ ಹೋಲ್ಸ್ಕೊಂಡ್ರೆ. ಹ್ಞೂ ಏನಂತ ವಾನೆ ಕಳಿಸಿದ್ಯಲ್ಲೇ ನಿನ್ನ ಸೊಸೆಗೆ, ತೆಗೆದ್ರೆ ಬಿಡೋಕ್ಕಾಗಲ್ವ ನಿನ್ನ ಕೈಗೆ? ಹ್ಞೂನಕ್ಕ, ಅದಂತೂ ನಿಜ. ಹ್ಞೂ ಒಂದು ಸಮ ನಿನ್ನ ಸೊಸೆನೇ ಮೇಲು, ಭಯ ಬೀಳ್ತಾಳೆ ಏನಾರು ಹೇಳಿದ್ರೆ. ನನ್ನ ಸೊಸೆ ಅವಳೆ ನೋಡು. ಹ್ಞೂ ಮಗನ ಕಳಿಸ್ಬಿಟ್ಲು ದೂರ ದೂರಕ್ಕೆ ದುಡಿಯೋಕ್ಕೆ. ಹಾಂ, ಇವಳ್ದಿಲ್ಲೇ ರಾಜ್ಯ ಭಾರ ಆಗ್ಬಿಟ್ಟೈತೆ ಮನೇಲೆಲ್ಲ. ಸರಿಯಾಗಿ ಅಡುಗೆನೂ ಮಾಡಲ್ಲಕ್ಕ ಇವಳು. ಅತ್ತಾಗ ತಿರುಗಿ ನೋಡೆ, ನಾನು ಸೊಸೆನ ಕರ್ಕೊಂಬರ್ತಾವಳೆ ನಿನ್ನ ಸೊಸೆ ಹೋಗಿ. ಹ್ಞೂ ಹೌದಲ್ಲಕ್ಕ.
ಅಕ್ಕ, ನನಗೆಲ್ಲ ಏನು ಗೊತ್ತಾಗಲ್ಲಕ್ಕ. ಈ ಥರ ಕಾವ್ಯ ಇದಾಗಿದ್ದಾಳೆ, ನೀನೇ ಮುಂದೆ ನಿಂತ್ಕೊಂಡು ನೋಡಬೇಕು. ನನಗಿದ್ರಲ್ಲೆಲ್ಲ ಏನು ಗೊತ್ತಿಲ್ಲ. ಬಿಡು ಬಿಡು, ಕಾವ್ಯ ಏನು ಬೇರೆಯವರ? ನನ್ನ ಮಗಳ ಥರನೇ ನೋಡ್ತೀನಿ ಬಿಡು. ಏನೇನು ಶಾಸ್ತ್ರ ಮಾಡಬೇಕು ಎಲ್ಲ ಮಾಡೋಣ ಬಿಡು. ಎಲ್ಲ ದೊಡ್ಡವ್ರನ್ನ ಕರೆಸಿ ಮುಂದೆ ನಿಂತು ಮಾಡೋಣ ಬಿಡು. ಹ್ಞೂ ಸರಿ ಅಕ್ಕ, ಬಾಕ.
ಹೋಗ್ತವಳೆ ಹೋಗ್ತವಳೆ, ನಿಲ್ಸು. ಹೈ ನಿಂತ್ಕೊಳ್ಳೆ. ಹಾಂ, ಏನಂತ ಹೇಳೋದೇನು ಬೆಳಗ್ಗೆಯಿಂದ ಹಂಗೆ ತಿರುಗ್ತಾ ಇದೆಯಾ? ಹಾಂ, ಏನು ವಿಷಯ ಅಂತ ಹೇಳ್ದ ನೀನು ನನಗೆ? ಹಾಂ, ಏನು ನನ್ನ ಕಂಡ್ರೆ ಭಯನೇ ತಪ್ಪೋಗ್ಬಿಟ್ಟೈತೆ ನಿನಗೆ? ನನ್ನ ಮಗನೂ ಇಲ್ಲ ಇಲ್ಲಿ, ದೂರ ಅವನು ಅಂದ್ಬಿಟ್ಟು ನಿನ್ನ ಹಿಡಿಯೋಕೆ ಆಗ್ತಾ ಇಲ್ಲ ನಿನ್ನ. ಅವ್ನು ಬರಲಿರು, ನಿಂಗೆ ಮಾಡಿಸ್ತೀನಿ. ಏನು ವಿಷಯ ಅಂತ ಹೇಳು.
ಅತ್ತೆ, ಎಲ್ಲ ಒಳ್ಳೆ ವಿಷಯ ಅತ್ತೆ. ನಮ್ಮ ಕಾವ್ಯ ವಯಸ್ಸಿಗೆ ಬಂದಿದ್ದಾಳೆ ಅತ್ತೆ. ಅವಳು ನೀರು ಇದು ಒಳಗೆ ಕರ್ಕೊಂಡ್ಬೇಕು. ಬನ್ನಿ ಅತ್ತೆ, ಆಗೋ ಕೆಲಸ ನೋಡೋಣ.
ಏಯ್, ನಾನು ನಿನ್ನ ಕೇಳಿದ್ದೀನಿ, ನಾನು ಕೇಳಿದ್ದು ನನ್ನ ಸೊಸೆ ಅಂತಾನೆ. ನೀನು ಸುಮ್ಮನಿರು, ನಾನು ಇವಳು ಕೇಳ್ತಾ ಇರೋದು. ಹಾಂ, ಇಷ್ಟು ದೊಡ್ಡ ವಿಷಯ ಆಗಿದ್ರೆ ನನಗೆ ಹೇಳಿಲ್ಲ ಇವಳು. ನನಗೆ ಹೇಳ್ದೆ ಎಲ್ಲರಿಗೂ ಹೇಳ್ಕೊಂಬರ್ತವಳಾ?
ಅಯ್ಯೋ ಅತ್ತೆ, ಈಗ ಜಗಳ ಮಾಡೋ ಟೈಮ್ ಅಲ್ಲ. ಆಮೇಲೆ ನಿಧಾನ ಕೂತ್ ಮಾತಾಡೋಣ. ಈಗ ಆಗೋ ಕೆಲಸ ಮಾಡಬೇಕು, ನಡೀರಿ ಅತ್ತೆ, ಕೆಲಸ ಮಾಡೋಣ ಒಂದೊಂದೇ.
ಹ್ಞೂ ನಾನೇಕೆ ಮಾಡಬೇಕು? ನನಗೆ ಹೇಳಿದಾಳೆ ಇವಳು, ಮಾಡೋಗ್ರಿ.
ಅಯ್ಯೋ ಅತ್ತೆ, ಈಗ ನೀವು ಜಗಳ ಮಾಡಕ್ ಬರಬೇಡಿ. ಒಳ್ಳೆ ಕಾರ್ಯ ನಡೀತದೆ ಮನೇಲಿ. ಫಸ್ಟ್ ಇದು ಮುಗಿಸ್ಕೊಂಡು ಆಮೇಲೆ ನಾವು ಮಾತಾಡೋದಂತೆ. ಎದ್ದು ಬನ್ನಿ, ನಿಮ್ಗೇನು ಹೇಳ್ಬೇಕಾ? ನೀವೇನು ಬೇರೆಯವರಾ?
ಏಯ್ ತಂಗಿ, ತಂಗಿ ಇಲ್ಲೋಡೆ, ಈ ಕಡೆ ಕೇಳಿಸ್ಕೊ. ಅವ್ರು ಹೋಗ್ಲಿ, ಏನೋ ಮಾಡಲಿರು, ಆಮೇಲೆ ಏನೋ ಪ್ಲಾನ್ ಮಾಡೋಣ. ಫಸ್ಟು ಅವ್ರ ಮುಂದೆ ಹೋಗ್ಲಿರು. ಹೋಗು, ಮಾಡೋ ಕೆಲಸ ಮಾಡೋಗು, ನೀರು ಕಾಯಿಸಿ ಹೋಗು.
ಅಕ್ಕ ಹೋಗೋಣ.
ಅಲ್ಲ ನೋಡ್ದನಕ್ಕ, ಹಾಂ ಮನೇಲಿ ದೊಡ್ಡವಳಂತ ನಾನು ಇದ್ದೀನಿ, ನನಗೆ ಹೇಳವಳೆ ಇವಳು. ಹಾಂ, ಓಡಾಗ ಅಲ್ಲಿ ಕರ್ಕೊಂಬಂದವಳೆ ನಿನ್ನ ಸೊಸೆನ. ನನಗೇನು ಹೇಳಲ್ಲಕ್ಕ ಇವಳು, ಎಲ್ಲ ಲಾಸ್ಟಲ್ಲಿ ಗೊತ್ತಾಗೋದು ನನಗೆ. ಹಾಂ, ಎಷ್ಟು ದುರಂಕಾರ ಗೊತ್ತಾ ಇವಳಿಗೆ. ಇವಳಿಗೆ ಮಾಡ್ತೀನಿ ತಡಿ, ನಾನು ಹಿಂಗೆ ಇದ್ದರೆ ಇವಳು ಜಾಸ್ತಿ ಓವರಾಗಾಡ್ತಾಳೆ. ಇವಳಿಗೆ ಹೆಂಗೆ ಮಾಡಬೇಕು ಹಂಗೆ ಮಾಡಬೇಕು ನಾನು. ಹ್ಞೂ ಕಣೆ, ನಾನು ಬೆಳಗಿಂದ ಇಲ್ಲೇ ಕೂತಿದ್ದೀನಿ, ನಿನ್ಗೆ ಹೇಳೋಕ್ಕಾಗಿಲ್ಲ, ನನಗಾದ್ರೂ ಹೇಳಬೇಕು ತಾನೇ. ಇವಳು ಜಾಸ್ತಿ ಮೆರಿತಾಳೆ ಕಣೆ. ಇವಳಿಗೆ ಏನಾರ ಒಂದು ಗತಿ ಮಾಡಬೇಕು. ಈ ಫಂಕ್ಷನಲ್ಲೇ ಇವಳಿಗೊಂದು ಗತಿ ಕಾಣಿಸ್ಬೇಕು ನಾವು, ಆಯಿತಾ? ಹ್ಞೂನಕ್ಕ, ಹಾಗೆ ಮಾಡಬೇಕು.
ಕಾವ್ಯ ಕಾಣಿಸ್ತಾನಿಲ್ಲ, ಎಲ್ಲಿ? ಒಳಗಡೆ ರೂಮಲ್ಲಿ ಕುಣ್ಸಿದೀನಕ್ಕ. ಇಲ್ಲೆಲ್ಲ ಯಾಕಂದ್ಬಿಟ್ಟು ರೂಮಲ್ಲಿ ಕೂತಿದ್ದಾಳೆ, ಬನ್ನಿ ಅಲ್ಲಿಗೆ ಹೋಗೋಣ. ಹ್ಞೂ ನಡಿ, ಅಲ್ಲಿಗೆ ಹೋಗೋಣ ನಡಿ. ಆ ಥರ ಬಿಡಬಾರ್ದಂತ ಟೈಮಲ್ಲಿ ಮಗುನೆಲ್ಲ ಒಂಟಿಯಾಗಿ. ನಿನ್ಗೆ ಗೊತ್ತಾಗಲ್ಲ ಫಸ್ಟ್ ಮಾತ್ರ. ಈ ಥರ ಬಿಡ್ತಾರ ಒಬ್ಬಳನ್ನ? ಹೌದೇನಕ್ಕ?
ನಂಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ ಅಕ್ಕ, ಬಿಟ್ಬಿಟ್ಟು ಬಂದು ಏನೋ ತೊಂದರೆ ಆಗುತ್ತಕ್ಕ ಇದರಿಂದ. ಈಗೇನು ಮನೆ ಒಳಗಡೆಲ್ಲ ಪರವಾಗಿಲ್ಲ, ಏನಾಗಲ್ಲ. ಇನ್ ಮುಂದೆ ಯಾವತ್ತಂಗ್ ಬಿಟ್ಬಿಟ್ಟು ಒಬ್ಬೊಬ್ಬಳೇ ಹೋಗ್ಬೇಡ, ಇದೆಲ್ಲ ಮುಗಿಯಗಂಟ, ಆಯ್ತಾ? ಸರಿನಕ್ಕ, ಅದಕ್ಕೆ ನನಗೆ ಇದೆಲ್ಲ ಗೊತ್ತಾಗಲ್ಲ ಅಂತ ನೀನು ಕರ್ಕೊಂಡು ಬರಕ್ ಬಂದಿದ್ದು. ಸರಿ ಬಾಕ್ಕ. ಕಾವ್ಯ.
ಅಮ್ಮ, ಅಮ್ಮ, ಕೆಳಗಡೆ ಹೊಟ್ಟೆಲ್ಲ ನೋವ್ತಿದೆ ಅಮ್ಮ, ನನ್ನ ಕೈಲಿ ಆಗ್ತಿಲ್ಲ.
ಅದು ಹಂಗೆ ನಮ್ಮ ಈ ಟೈಮಲ್ಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ಹಾ? ಆಮೇಲೆ ಸರಿ ಹೋಗುತ್ತೆ, ಸರಿನಾ?
ಇಲ್ಲ ದೊಡಮ್ಮ, ನನ್ನ ಕೈಲಿ ಆಗ್ತಿಲ್ಲ.
ಸರಿ ಸರಿ, ಈ ದೊಡ್ಡಮ್ಮ ಬಂದಿದ್ದೀನಲ್ಲ, ಸ್ನಾನ ಮಾಡಿಸಿ ಆಮೇಲೆ ನಿನಗೆ ಏನಾರ ಮಾಡ್ಕೊಡ್ತೀನಿ. ಅದು ತಿಂದ್ರೆ ಹೊಟ್ಟೆ ನೋವು ಬರಲ್ಲ ಬಿಡು, ಆ?
ಹ್ಞೂ, ಸರಿ ದೊಡಮ್ಮ.
ಹಿಂಗೆ ಹೇಳ್ತಾಳಕ್ಕ ಬೆಳಗ್ಗೆಯಿಂದ. ಅದಕ್ಕೆ ನನಗೆ ಏನು ಮಾತಾಡೋದು, ಏನು ಮಾಡೋದು ಗೊತ್ತಿಲ್ಲ, ಏನು ಹೇಳೋದು ಒಂದು ಗೊತ್ತಿಲ್ಲ. ಅಯ್ಯೋ, ಬಿಡು ಬಿಡು. ಇಂಥ ಟೈಮಲ್ಲಿ ಬೇಜಾರು ಮಾಡ್ಕೊಂಬೇಡ. ಮಗುಗೆ ನೀರು ಉಯ್ಬೇಕು. ಅದರಲ್ಲೂ ಶಾಸ್ತ್ರ ಎಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ. ಗೊತ್ತಿರೋಷ್ಟು ಮಾಡ್ಬೋದು. ಆದರೂ ಉಮಾ ಅವರತ್ತೆ ಮುಂದೆ ಚೆನ್ನಾಗಿ ಮಾಡ್ತಾರೆ. ಅವ್ರು ಫೋನ್ ಮಾಡ್ದೆ ಇಲ್ಲ ನೀನು? ಇಲ್ಲಕ್ಕ, ಮಾಡಿಲ್ಲ. ಏನು ಮಾಡೋದಂತ ಗೊತ್ತಾಗಿಲ್ಲ ನನಗೆ. ತಡಿ, ಈಗಲೇ ಮಾಡೋಣ. ಮಾಡ್ಬಿಟ್ಟು ಕರೆಯೋಣ. ಉಮಾ ಅವ್ರ ಅತ್ತೆ ಬಂದರೆ ಮುಂದೆ ಎತ್ಕೊಂಡೆಲ್ಲ ಮಾಡ್ಕೊಡ್ತಾರೆ. ನಮ್ಗೆ ಗೊತ್ತಿಲ್ಲದೆಲ್ಲ ಹೇಳ್ಕೊಡ್ತಾರೆ. ಇನ್ನು ನಿಮ್ಮತ್ತೇನು ಏನಕ್ಕೂ ಲಾಯಕ್ಕಿಲ್ಲ, ನಮ್ಮತ್ತೇನು ಏನಕ್ಕೂ ಲಾಯಕ್ಕಿಲ್ಲ. ಸುಮ್ಮನೆ ಕುತ್ಕೊಂಡು ಹಂಗೆ ಬಿಟ್ಟಿನ ಮಾಡಕ್ಕೆ ಅವರಿಬ್ರು ಲಾಯಕು. ಅದಕ್ಕೆ ಉಮಾನು, ಉಮಾ ಅವ್ರ ಗಂಡ, ಆಮೇಲೆ ಉಮಾ ಅವ್ರ ಅತ್ತೆನೆಲ್ಲ ಬರಕ್ಕೆ ಹೇಳೋಣ ನಡಿ. ಸರಿ ಅಕ್ಕ, ಹಂಗೆ ಮಾಡೋಣ ಬಾಕ. ಅದಕ್ಕೂ ಮುಂಚೆ ನಾವು ಫೋನ್ ಮಾಡೋಣ ಅಲ್ಲಿ. ಮಗು ಒಂದೇ ಇದೆ, ಒಂದು ಚಾಕು ಗೀಕು ತಗೊಂಬೋಗು. ಇಲ್ಲಿ ಮಗು ತಲೆ ಹತ್ರ ಇಟ್ಬಿಟ್ಟು ಹೋಗೋಣ. ಹ್ಞೂ, ಸರಿ ಅಕ್ಕ, ತಗೊಬರ್ತೀನಿ ರೀ. ಅಕ್ಕ, ಈ ಸಾಕು ನೋಡಕ್ಕ ಇದು. ಹ್ಞೂ, ಸಾಕು ಕೊಡು. ಕಾವ್ಯ, ಚಾಕೆಲ್ಲ ಮುಟ್ಬಾರ್ದಮ್ಮ, ಆಯ್ತಾ? ಅದು ಸುಮ್ಮನೆ ಇಲ್ಲಿಟ್ಟಿರೋದು. ನೀನು ಮಲ್ಕೊಂಡಿರೋ, ಒಂದು 5 ನಿಮಿಷ ಬರ್ತೀರಿ, ಆ?
ದೊಡಮ್ಮ, ಚಾಕು ಯಾಕೆ ಇಟ್ಟಿದ್ದೀರ ದೊಡಮ್ಮ ಪಕ್ಕದಲ್ಲಿ? ಆ ಚಾಕು ನೋಡಿದ್ರೆ ಭಯನೇ ಆಗುತ್ತೆ ನನಗೆ.
ಅದೆಲ್ಲ ಏನು ಆಗಲ್ಲ, ಭಯ ಬೀಳಕ್ ಹೋಗ್ಬೇಡ ನೀನು. ನೀವು ಇಲ್ಲಿ ಸುಮ್ಮನೆ ಮಲ್ಕೋ, ಏನಾಗಲ್ಲ. ಅದು ಸೈಡಲ್ಲಿ ಐತೆ ಅಷ್ಟೇ. ಸರಿನಾ? ಏನು ಭಯ ಬೀಳಕ್ ಹೋಗ್ಬೇಡ, ಮಲ್ಕೊಮ್ಮ. ಕಾವ್ಯ, ದೊಡಮ್ಮ ಹೇಳ್ದಷ್ಟು ಕೇಳು, ನೀನು ಜಾಸ್ತಿ ಮಾಡಕ್ ಬರ್ಬೇಡ. ಸುಮ್ಮನೆ ಮಲ್ಕೋ. ದೊಡಮ್ಮ ಹೇಳ್ತಾ ಇಲ್ವಾ ಆಗ್ಲಿಂದ? ಹೇಳ್ತಾ ಇದ್ರು ನೀನು ಮತ್ ಮತ್ತೆ ನಂಗೆ ನಿದ್ದೆ ಬರ್ತಿಲ್ಲ. ಬೇಡ, ಸುಮ್ಮನೆ ಮಲ್ಕೋ, ಎಲ್ಲ ತಿಂತೀನಿ ನನ್ನ ಕೈಯಲ್ಲಿ. ಸುಮ್ಮನಿರಮ್ಮ. ಇಂಥ ಟೈಮಲ್ಲಿ ಬೈಕ್ ಹೋಗ್ಬೇಡ, ಸುಮ್ಮನಿರು. ಕಾವ್ಯ, ಈಗ ನೀನು ಸುಮ್ಮನೆ ಮಲ್ಕೊಂಡಿದ್ರೆ ನಿನ್ಗೆ ಏನಾದ್ರು ಮಾಡ್ಕೊಡ್ತೀನಿ ನಾನು ಸ್ವೀಟ, ಸರಿನಾ?
ಹ್ಞೂ. ಅಮ್ಮ, ಅಮ್ಮ ಯಾವಾಗಲೂ ಬೈಕೊಂಡಿರುತ್ತೆ ದೊಡಮ್ಮ. ಹ್ಞೂ.
ಸರಿ ಸರಿ. ಹಾಯ್ ಫ್ರೆಂಡ್ಸ್, ಇದು ಬಂದು ಹೊಸ ಸ್ಟೋರಿ. ಅಕ್ಕ ತಂಗಿ ಅತ್ತೆಯರಿದ್ರೆ ಏನೊಂದು ಕಿತಾಪತಿ ಮಾಡ್ತಾರಂತ ಸ್ಟೋರಿ ನೀವು ನೋಡ್ಬೋದು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಇಷ್ಟ ಆಗದೆ ಇರ್ಬೋದು, ಹೋಗ್ತಾ ಹೋಗ್ತಾ ನಿಮಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಸ್ಟೋರಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾರೆಲ್ಲ ಹೊಸದಾಗಿ ವಿಡಿಯೋಸ್ ನೋಡ್ತಾ ಇದ್ದೀರಾ, ಚಾನೆಲ್ ನೋಡ್ತಾ ಇದ್ದೀರಾ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬೇ ಮಾಡಲ್ಲ ಅಂತೀರಾ ಫ್ರೆಂಡ್ಸ್. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೂಡ ಕೊಡಿ ಫ್ರೆಂಡ್ಸ್, ಲೈಕೇ ಕೊಡಲ್ಲ ಅಂತಿದ್ದೀರಾ. ಮುಂದಿನ ದಿನಗಳಲ್ಲಿ, ಮುಂದಿನ ನೆಕ್ಸ್ಟ್ ವಿಡಿಯೋಗಳೆಲ್ಲ ಅಕ್ಕ ತಂಗಿ ಅತ್ತೆದಿರು ಸೊಸೆಗೆ ಏನೇನು ಕಿತಾಪತಿ ಮಾಡ್ತಾರಂತ ಒಂಥರ ಕಾಮಿಡಿ ಕಾಮಿಡಿ ರೂಪದಲ್ಲಿ ತರ್ತಾ ಇದ್ದೀನಿ ಫ್ರೆಂಡ್ಸ್ ಈ ಸ್ಟೋರಿನ. ಅಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಬಾಯ್.